ಅಧಿಕಾರಕ್ಕಾಗಿ ಕಾಂಗ್ರೆಸ್ ನಾಯಕರು ಏನಾದರೂ ಮಾಡಲಿ, ಆದರೆ ಅಭಿವೃದ್ಧಿಯನ್ನೇ ಮಾಡದೇ ಇರೋದು ಸರಿಯಲ್ಲ. ಕಾಂಗ್ರೆಸ್ ಪಕ್ಷದ ರಾಜಕಾರಣ ಸ್ವಾರ್ಥಕ್ಕೆ ಬಳಕೆ ಆಗ್ತಿದೆ ಎಂದು ಬಿಜೆಪಿ ಮುಖಂಡ ಹಾಗೂ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಹೇಳಿದರು. ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದಲ್ಲಿ ಅಧಿಕಾರಕ್ಕಾಗಿ ಗೊಂದಲಗಳು ಎದ್ದಿವೆ ನಿಜ, ಆದರೆ ಅದನ್ನ ಅವರು ನಿವಾರಿಸಿಕೊಳ್ತಾರೆ. ಜನರ ಅಪೇಕ್ಷೆಯಂತೆ ಅಧಿಕಾರಕ್ಕೆ ಬಂದ ಅವರು ರಾಜ್ಯದ ಜನತೆಗೆ ಅವಮಾನ ಮಾಡಿದ್ದಾರೆ. ಜನರ ನಿರೀಕ್ಷೆಯನ್ನ ಹುಸಿಯಾಗಿವೆ, ಅಭಿವೃದ್ಧಿಗಳು ಕುಂಠಿತ ಆಗಿವೆ, ಹಣಕಾಸು ಪರಿಸ್ಥಿತಿ ಉತ್ತಮ ಆಗಿಲ್ಲ, ಇನ್ನು ಭ್ರಷ್ಟಾಚಾರ ಕಂಡು ಬರ್ತಾ ಇದೆ, ಬಂಡವಾಳ ಹೂಡಿಕೆದಾರರು ರಾಜ್ಯಕ್ಕೆ ಬರ್ತಾ ಇಲ್ಲ. ಈ ಬಗ್ಗೆ ಅವರು ಗಮನವನ್ನ ಹರಿಸಬೇಕಾಗಿದೆ ಎಂದರು. ಇನ್ನು ಬಿಜೆಪಿ ಪಕ್ಷದಲ್ಲಿ ಮಾತನಾಡುವ ಸ್ವಾತಂತ್ರ್ಯ ನಮಗೂ ಇದೆ, ಹಾಗಂತ ಪಕ್ಷದ ವಿರುದ್ಧ ಕೆಲಸ ಮಾಡ್ತಿಲ್ಲ. ನಮ್ಮದು ಒಂದು ಗುಂಪಿದೆ, ಆ ಗುಂಪಿನಲ್ಲಿ ನಮ್ಮ ಅಭಿಪ್ರಾಯವನ್ನ ಹೇಳುತ್ತೇವೆ ಅಷ್ಟೇ. ಇದು ಬಂಡಾಯವಲ್ಲ, ಆಂತರಿಕ ಸ್ವಾತಂತ್ರ್ಯದಿಂದ ನಮ್ಮ ಅಭಿಪ್ರಾಯಗಳನ್ನ ಹೇಳಿದ್ದೇವೆ. ಯತ್ನಾಳ್ ಮಾತಿಗೆ ನಮ್ಮ ಸಹಮತ ಇದೆ, ಆದರೆ ಅವರು ಪಕ್ಷ ಕಟ್ಟುವ ಬಗ್ಗೆ ಸಹಮತ ಇಲ್ಲ. ಯತ್ನಾಳ್ ಬಿಜೆಪಿಗೆ ಬಂದೇ ಬರ್ತಾರೆ, ಅವರು ನಮ್ಮ ಜೊತೆ ಸಂಪರ್ಕದಲ್ಲಿ ಇದ್ದಾರೆ ಎಂದರು. ಇನ್ನು ನಮ್ಮ ಗುಂಪು ಈಗಾಗಲೇ ರಾಜ್ಯದಲ್ಲಿ ನುಸುಳುಕೋರರ ಬಗ್ಗೆ, ಜನಗಣತಿಯ ವಿವಾದದ ಬಗ್ಗೆ, ಭ್ರಷ್ಟಾಚಾರ ಕುರಿತಂತೆ ಅಭಿವೃದ್ಧಿಯ ಹಿನ್ನಡೆ ಸೇರಿದಂತೆ ಹಲವು ವಿಷಯಗಳತ್ತ ಧ್ವನಿ ಎತ್ತಿದ್ದೇವೆ ಎಂದರು.
ಅಂದರೆ ಕರ್ನಾಟಕದ ಜನತೆಯ ಪರವಾಗಿ ಮತ್ತು ಕರ್ನಾಟಕ ರಾಜ್ಯದ ಹಿತಕ್ಕಾಗಿ ಅವರು ಪೊಲಿಟಿಕಲ್ ಡೆವಲಪ್ಮೆಂಟ್ಸ್ ಮಾಡಬೇಕಿತ್ತು. ಆದರೆ ಅದು ಸ್ವಾರ್ಥಕ್ಕೆ ಹೋಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಕುರ್ಚಿ ಕಚ್ಚಾಟ ಅಂತ ಹೇಳಿ ಏನು ಹೇಳ್ತಾ ಇದ್ದಾರೆ, ಅದು ಸಾಮಾನ್ಯವಾಗಿ ಎಲ್ಲ ಪಾರ್ಟಿಯಲ್ಲೂ ಇರ್ತವೆ, ಇರಲ್ಲ ಅಂತ ನಾನೇನು ಹೇಳೋದಿಲ್ಲ. ಆದರೆ ರಾಜ್ಯಕ್ಕೆ ಮತ್ತು ಜನತೆಗೆ ಸಂಕಷ್ಟ ತರೋದು ಅಷ್ಟು ಸೂಕ್ತ ಅಲ್ಲ ಅಂತ ನಾನು ಭಾವಿಸ್ತೀನಿ.
ಸರ್, ಇದೇ ಸಂದರ್ಭ ಬಳಸ್ಕೊಂಡು ಲಕ್ಷ್ಮಣ್ ಸವದಿ ಅವರು ಹೇಳಿದ್ದಾರೆ, ಇದೇ ಸಂದರ್ಭದಲ್ಲಿ ಬಳಸ್ಕೊಂಡು.
ಶಾಸಕರು ಕೂಡ ಇನ್ನು ಉಳಿದಿರ್ತಕ್ಕಂಥ 2.5 ವರ್ಷ ಸುಭದ್ರವಾಗಿರ್ತಕ್ಕಂಥ ಸರ್ಕಾರ ಇರಲಿ ಅಂತೇಳಿ ಅಪೇಕ್ಷೆ ಪಡ್ತಾರೆ ಹೊರತು ಯಾರೂ ಕೂಡ ನಾವು ಈ ಸರ್ಕಾರವನ್ನು ಬೀಳಿಸಬೇಕು, ನಾವು ಚುನಾವಣೆಗೆ ಹೋಗಬೇಕು ಅಂತೇಳಿ ಅಪೇಕ್ಷೆ ಯಾರಿಗೂ ಇರೋದಿಲ್ಲ. ಆ್ಯಂಡ್ I wish also, ಯಾವುದೇ ಕಾರಣಕ್ಕೂ ಕೂಡ ಸರ್ಕಾರ ಬೀಳಬಾರ್ದು, ಯಾವುದೇ ಇದು ಎಲೆಕ್ಷನ್ಸು ಮಧ್ಯಂತರದ ಎಲೆಕ್ಷನ್ಸು ಬರಬಾರ್ದು. Because government of India ಅಥವಾ ಭಾರತ ಇವತ್ತು ದೊಡ್ಡದು ಯೋಚನೆ, ಒನ್ ನೇಷನ್ ಒನ್ ಎಲೆಕ್ಷನನ್ನು ನೋಡ್ತಾ ಇದೆ. ಬಿಲ್ ಕೂಡ ಅದು ಇದಾಗಿದೆ. ಹಾಗಾಗಿ they see for foresee for better political setup. ಅವಾಗ ಇವಾಗ ಈ ಥರ ಮಾಡೋದ್ರಿಂದ ಅದು ಮತ್ತಷ್ಟು ಜನನ ಕೆರಳಿಸುತ್ತೆ ಅಂತ ಭಾವಿಸ್ತೀನಿ. ಸರ್ಕಾರ ಯಾರದೇ ಗುಂಪಾಗಿ ನಾವೆಲ್ಲರೂ ಕೂಡ ನನ್ನ ಒಪಿನಿಯನ್ ಹೇಳಿದ್ದೀವಿ. ಸೊ that ಯಾರೂ ಇಂಡಿವಿಜುವಲ್ ಆಗಿ ಟಾರ್ಗೆಟ್ ಮಾಡಿ ಇವನಿಗೋಸ್ಕರನೇ ಬದಲಾವಣೆ ಆಗಿದೆ ಅನ್ನೋ ಅಪೇಕ್ಷೆ ಅಲ್ಲ.
ಸರ್, ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿ ಅಂತ ನಿಮ್ಮ ಹೆಸರು ಬಂತು.
ಸಿ, ಯಾರು ಇದು ಕಡಿಮೆ ಯಾರು ದೊಡ್ಡವರು ಅಂತ ಹೇಳಿ ನಾನು ಹೇಳ್ತಲ್ಲ, ಅದು ಇರ್ತಕ್ಕಂಥವ್ರು ಯಾರು ಕೆಟ್ಟವರು ಒಳ್ಳೆಯವರು ಅನ್ನೋ ವಾದಕ್ಕೂ ಕೂಡ ಅಲ್ಲ. In future of the political development ಇದು it could be an change a better situation in Karnataka ಅಂತೇಳಿ ನಾವು ಭಾವಿಸಿದ್ವಿ. ಹಾಗಾಗಿ I hope ವರಿಷ್ಠರು ಏನು ತಗೊಳ್ತಕ್ಕಂಥ ತೀರ್ಮಾನ ಇದೆಯೋ, ಒಪಿನಿಯನ್ನು ಕ್ಲೋಸ್ ಮಾಡೋವರೆಗೂ, ನೀವು ಒಪಿನಿಯನ್ is closed ಅಂತ ಹೇಳೋವರೆಗೂ we will build up our opinion.
Sir, ನಿಮ್ಮ ಒಪಿನಿಯನ್ ಅನ್ನ ಅವರು ಪರಿಗಣಿಸದಾಗಿದ್ರೆ ವರಿಷ್ಠರು, ಹೈಕಮಾಂಡ್.
ನ ಮಾಡ್ತಕ್ಕಂಥ ಪ್ರಕ್ರಿಯೆ ಮಾಡಿದ್ವಿ. ಇವಾಗ again we are started one more, ಇಲ್ಲ ಈ ರಿಸರ್ವೇಷನ್ಸ್, ಸಾರಿ, ಅಂಥದ್ದು ಜನಗಣಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾರ್ಯಾರನ್ನೂ ತಗೊಂಡು ಹೋಗ್ಬಿಟ್ಟು ಇವನು ಕುರುಬ ಕ್ರಿಶ್ಚಿಯನ್ನು, ಇವನು ಕುರುಬ ಇದು ಅಂತ ಹೇಳಿ ಮಾಡಿಬಿಟ್ಟು ಮತ್ತೆ ಅದನ್ನು ವಿತ್ಡ್ರಾ ಮಾಡಿ, ಸಿ ಸ್ಟೇಟ್ ಆಫ್ ಕನ್ಫ್ಯೂಷನ್, ಈ ಥರ ಸೋಷಲ್ ಕನ್ಸರ್ನ್ ಇರ್ತಕ್ಕಂಥ ಏನಿದ್ದಾವೆ ಅದಕ್ಕೆ ನಾವು ನಮ್ಮ ವಾದವನ್ನು ಇಟ್ಟಿದ್ದೀವಿ. ಅದು it is taken well. ಯಾವುದು ಕೇಂದ್ರ ಸರ್ಕಾರನೂ ತಗೊಂಡಿದೆ, ಇಲ್ಲ ರಾಜ್ಯ ಸರ್ಕಾರಗಳು BJPಯಿಂದ ತಗೊಂಡು, ಪ್ರತಿಪಕ್ಷಗಳಿಂದ ತಗೊಂಡಿದೆ. ಹಾಗಾಗಿ ಒಪಿನಿಯನ್ ಕೊಡ್ತಕ್ಕಂಥದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಹೇಳಿ ನಾನು ಬನ್ನಿ, ಚೆನ್ನಾಗಿದ್ದೀರಾ? ಇನ್ಫ್ಯಾಕ್ಟ್ ನಾವು ಅಡಿಕೆ ತೋಟ ಮತ್ತು ಕಾಫಿ ತೋಟಕ್ಕೆ ಈ ಕಡೆಗೆಲ್ಲ ಹಾಸನು, ಸಕಲೇಶ್ಪುರ ಈ ಕಡೆಗೆಲ್ಲ ಹೋದರೆ ಅವ್ರದ್ದು ಒಪಿನಿಯನ್ ಅವ್ರ ಹತ್ರನೇ ಕೇಳ್ಬೇಕು, ನಾನು ಹೆಂಗೆ ಹೇಳಿ?
ನೋಡಿ, ಇವತ್ತಿಗೂ ಕೂಡ
ನಂದೇ ಕ್ಷೇತ್ರ ಆಗಿರೋದ್ರಿಂದ ನಮ್ಮ ಒಂದು 5 ವರ್ಷದಲ್ಲಿ ಸಾಕಷ್ಟು ಬದಲಾವಣೆಯನ್ನು ತರ್ತಕ್ಕಂಥ ಪ್ರಯತ್ನ ನಮ್ಮ ಕ್ಷೇತ್ರದಲ್ಲಿ ಆದಂಗೆ ಇಡೀ ರಾಜ್ಯದಲ್ಲೂ ಕೂಡ ಆಗಿತ್ತು ಒಂದು ಸ್ವಲ್ಪ. ಆದರೆ ಇವತ್ತಿನ ರಾಜಕೀಯ ಪರಿಸ್ಥಿತಿನಲ್ಲಿ ಮತ್ತು ಆಡಳಿತವಾಗಿರ್ತಕ್ಕಂಥ ಪರಿಸ್ಥಿತಿನಲ್ಲಿ ಜಿಲ್ಲಾ ಮಂತ್ರಿಗಳು ಅದಕ್ಕೆ ಗಮನ ಹರಿಸ್ತಾ ಇಲ್ಲ ಮತ್ತು ತಂದಿರ್ತಕ್ಕಂಥ ಅನುದಾನನ ಉಳಿಸ್ಕೊಳಕ್ಕೂ ಹೋಗಲಿಲ್ಲ. This was the problem. ಒಂದು ಸ್ವಲ್ಪ ಅನುದಾನನ ಸುಮಾರು ನಿಯರ್ಲಿ ಒಬ್ಬ 700 ಕ್ರೋರ್ಸು ನಮ್ಮ ಕೈಯಲ್ಲಿತ್ತು, ಸೊರಬಕ್ಕೆ ಅಲಾಟ್ ಆಗಿದ್ದ ಹಣನೇ ಇತ್ತು. ಅದನ್ನೇ ಮುಂದುವರ್ಸ್ಕೊಂಡಿದ್ರೆ ಒಳ್ಳೇದಿತ್ತು. ಅವ್ರಿಗೆ ಏನನ್ನಿಸ್ತೋ ಗೊತ್ತಿಲ್ಲ, ಇದು ಕಾಂಗ್ರೆಸ್ ಹಣ BJP ಹಣ ಅಂತ ಹೇಳಿ ಮನಸ್ಸಿಗೆ ಬಂತು ಏನೋ ಗೊತ್ತಿಲ್ಲ, ಅದನ್ನೆಲ್ಲ ಬಿಟ್ಬಿಟ್ರು. ಬಿಟ್ಟಾದ್ಮೇಲೆ ವಾಪಸ್ ತರೋದಕ್ಕೆ ಭಾಳ ಪ್ರಯತ್ನ ಮಾಡಿದ್ರು. He being the district minister, I just wish him all the best in the interest of the district. He should concentrate on the district and Soraba ಕ್ಷೇತ್ರ ಒಂದು ಒಳ್ಳೆ ಡೆವಲಪ್ಮೆಂಟ್ ಆಗಿತ್ತು. ವಿಶೇಷವಾಗಿ ಅದಕ್ಕೆ ನಮ್ಮ ಏನದು ವಿಸ್ತಾರ ಒಂದು ಬಿಲ್ಡಿಂಗು 100 ಕ್ರೋರ್ಸಲ್ಲಿ ಒಂದು ಆಡಳಿತ ತಾಲೂಕು ಲೆವೆಲ್ಗೆ ಬೊಮ್ಮಾಯಿಯವರು ಮತ್ತು ಯಡಿಯೂರಪ್ಪನವರು ಮಾಡಿಕೊಟ್ಟಿದ್ರು ನನಗೆ. One of its kind in whole of India. ಪಾರ್ಲಿಮೆಂಟನ್ನು replica ಮಾಡಿಬಿಟ್ಟು ಮಾಡಿದ್ವಿ. All the departments in under one roof, all the departments. ಯಾವ ಒಂದು ಅರ್ಜಿ ಒಂದು ಕಿಟಿಗೆಯಲ್ಲಿ ಕೊಟ್ಟರೆ it would circulate with all the departments ಅಂತ ಹೇಳಿ ಆ ಥರ ಒಂದು ವೆರಿ ಫ್ಯೂಚರಿಸ್ಟಿಕ್ ಇದರಲ್ಲಿ ಮಾಡಿದ್ವಿ. ಬಟ್ ಅದನ್ನು ಕೆಲಸ ಟೆಂಡರ್ ಮಾಡಿದ್ದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಇಂಥ ಕಾರ್ಯಕ್ರಮಗಳನ್ನೆಲ್ಲ ಒಂದು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಲಿ. ಒಂದು ಸ್ವಲ್ಪ ಅನುಭವದ ಕೊರತೆನೂ ಇರ್ಬೋದು ಅವರಿಗೆ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಒಂದು ಸ್ವಲ್ಪ ಮಾಡಿದ್ದನ್ನು ಒಂದು ಸ್ವಲ್ಪ ಅಫಿಷಿಯಲ್ಸ್ ಜೊತೆಗೆ ಅಥವಾ ಪೊಲಿಟಿಕಲ್ ಲೀಡರ್ಸ್ ಜೊತೆಗೆ ಎಲ್ಲ ಪಕ್ಷದವ್ರನ್ನೂ ಬೇಕಾದ್ರೆ ಸೇರಿಸ್ಕೊಂಡ್ಬಿಟ್ಟು ಬೇಕಾದಂಥವ್ರಿಗೆ ಅವ್ರಿಗೆ ಯಾರನ್ನ ಪೊಲಿಟಿಕಲ್ ಆಗಿ ಸರಿ ಅನಿಸುತ್ತೋ ಇಡೀ ಡಿಸ್ಟ್ರಿಕ್ಟ್ನಲ್ಲೂ ಕೂಡ ಮಾಡಬೇಕು, ಅದೇ ರೀತಿಯಲ್ಲಿ ತಾಲೂಕಲ್ಲೂ ಕೂಡ ಮಾಡಬೇಕು ಅಂತೇಳಿ ಅವರಲ್ಲಿ ನಾನು ವಿನಯಪೂರ್ವಕವಾಗಿ ಕೇಳ್ಕೊಳ್ತೀನಿ.
ಸರ್, ಈಗ ಆರಗ
ಅಲ್ಲ, ನೀವು ಅನುಭವದ ಕೊರತೆ ಅಂತ ಹೇಳಿದ್ರಲ್ಲ, ಅನುಭವದ ಕೊರತೆ ಅಂತ ಹೇಳ್ತಾ ಇದ್ರ ಸರ್?
ಸರ್, ಪಕ್ಷ
ಸರ್, ಅನುಭವದ ಕೊರತೆ ಅಂತ ಹೇಳಿದ್ರಲ್ಲ.
ಸಂಘಟನೆಯಲ್ಲಿ ಅಷ್ಟೊಂದು ತೊಡಸಿಂತಿಲ್ಲ ಅಂತಲ್ಲಿ ಒಂದು ಮಾತಿದೆ ನಿಮ್ಮಲ್ಲಿ.
ಸಾರಿ,
ಜಿಲ್ಲಾ ಕೇಂದ್ರಗಳಿಗೆ ಬರ್ತಾ ಇಲ್ಲ ಜಾಸ್ತಿ, ಜಿಲ್ಲಾ ಕಚೇರಿ ಕಾರ್ಯಾಲಯಕ್ಕೆ. ಪಕ್ಷ ಸಂಘಟನೆ ಸ್ವಲ್ಪ ಹಿಂದೇಟು ಹಾಕ್ತಾರೆ ಅಂತ ಹೇಳಿ.
ಅದು ಕರೆದಾಗ ಬರ್ತೀನಿ, ನಾನು ಕರೆದಿಲ್ಲ, ನಾನು ಬಂದಿಲ್ಲ.